ಅಲ್ಲೊಂದು ಘಟ್ಟ ಇಟ್ಟಿದ್ದೀನಿ ಕಾಲ್ನ.
ಏನ್ನ
ಐಸ್ ಕ್ರೀಮ್ ಪಾರ್ಲರ್ಗೆ ಬರಲೇಬೇಕು. ಎಷ್ಟು ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಇದೆ ಅಂದರೆ ಬೆಂಗಳೂರವರು ನಾವು ಇದೆಲ್ಲ. ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತು ಒನ್ ಅವರ್ ಹತ್ರ ಇರುವಂಥ ಹ್ಯಾಕಿಂಗ್ ಸ್ಪಾಟ್ಗೆ ಗ್ರೂಪ್ ರೈಡು ಹೋಗ್ತಾ ಇದ್ದೀವಿ. ಬೇಸಿಕಲಿ ನಿನ್ನೆ ಸ್ಟೇ ಆಗಿದ್ವಿ ಮಲ್ಪೆಯಲ್ಲಿ, ಸುಮಾರಾಗಿ ರೆಸ್ಟ್ ಮಾಡಿ ಈಗ ಅರ್ಲಿ ಮಾರ್ನಿಂಗು ಒಂದು ಹ್ಯಾಕಿಂಗ್ ಮಾಡಿಕೊಂಡು ಆದರೆ ಟೆಂಪಲ್ ಕಡೆ ಹೋಗುವಂಥ ಪ್ಲ್ಯಾನ್ ಇದೆ. ನಾನು ದರ್ಶನ್ ಜೊತೆ ಪಿಲಿಯೋನಲ್ಲಿ ಕೂತ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಾವೀಗ ಮ್ಯಾಂಗ್ರೋವ್ ಅಂತ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ಕಯಾಕಿಂಗ್ ಇದೆ, ಅದರಿಂದ ಒಂದು ಕಯಾಕಿಂಗ್ ಟ್ರೈ ಮಾಡೋಣ ಅಂತ. ಪ್ಯಾರಡೈಸ್ ಪೈ ಪ್ಯಾರಡೈಸ್ ಕಯಾಕಿಂಗ್.
ಏ ಯಾಕೆ ಅಲ್ಲ, ಯಾಕೆ ಇದು ಆಗಲ್ಲ ಎಲ್ಲಾರ್ಗು.
ಅಯ್ಯೋ, ನನಗಂತೂ ಶಕ್ತಿ ಇಲ್ಲ ಗುರು ಕಯಾಕಿಂಗ್ ಮಾಡೋಕ್ಕೆ. ನೋಡಬೇಕು, ಅವರೇ ಕರ್ಕೊಂಡು ಹೋಗ್ಬಿಟ್ರೆ ಮಜಾ. ನೋಡಿ, ಬಟ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ವೀಕ್ ಡೇಸಲ್ಲಿ ಬಂದರೆ ಖಾಲಿ ಇರುತ್ತಲ್ಲ, ಅವಾಗ ಆ ಟ್ರೀಸ್ ಮಧ್ಯದಲ್ಲಿ ಒಳ್ಳೆ ಮಜಾ ಇರುತ್ತೆ. ನೋಡೋಣ ಈಗ ಹೆಂಗೆ ಅಂತ ಗೊತ್ತಿಲ್ಲ, ಟ್ರೈ ಅಂತೂ ಮಾಡೋದು. ಸಾಲಿಗ್ರಾಮ ಅಂತ ಊರಲ್ಲಿದೆ ಇದು. ಸಾಲಿಗ್ರಾಮ ಅಂತ ಒಂದು ವಿಲೇಜ್ ಕುಂದಾಪುರಕ್ಕೆ ಬರುತ್ತೆ, ಅಲ್ಲಿರೋದು
ಏನ್ ದೋಸನ ಯಾಕೋ ಮನು
ಮ್ಯಾಂಗ್ರೋವ್ ಕಯಾಕಿಂಗ್. ಸ್ನೇಹಿತರೆ, ಕಾಡ್ ಮಧ್ಯೆ ಕರ್ಕೊಂಡು ಹೋಗ್ತಾರಂತೆ ಒನ್ ಅವರು. ಬಟ್ ಪ್ರೈಸ್ ಎಷ್ಟು ಗೊತ್ತಿಲ್ಲ, I think ಐನೂರು ರೂಪಾಯಿ ಇರಬೇಕು. ಯಾರ್ಯಾರು ಹೆಂಡ್ತಿನ ಹೆಂಡ್ತಿನ ಯಾರ್ಯಾರು ಕರ್ಕೊಂಬಂದಿಲ್ಲ ಇಂಥ ಜಾಗಕ್ಕೆ ಅವರೆಲ್ಲ ನೋಡಿ.
ಏ ಎಲ್ಲೆಲ್ಲ ಹಾಕ್ತ ನಮಗೂ ಟ್ಯಾಗ್ ಮಾಡೋ.
ನಮ್ಮ ಆರ್ ಒನ್ ಫೈವ್ ಬಾಯ್ ಈ ಸಲ ಸಮೋಸದಲ್ಲೇ ತಿಂಡಿ ಮುಗಿಸ್ಬಿಟ್ರು. ನೆಕ್ಸ್ಟು
ಕಯಾಕಿಂಗ್ ಅಲ್ಲ,
ಅಣ್ಣ, ಇದು ನಾವೇ ಮಾಡಬೇಕಾ?
ಹಾ ಕಾಯಕಿಂಗ್ ಆದ್ರೆ ನೀವು ಮಾಡುವಂಥದ್ದು, ಬೋಟಿಂಗ್ ಆದ್ರೆ ಆ ಥರ ಕೂತ್ಕೊಂಡು ಹೋಗುವ.
ಹ್ಞೂ. ಏ ಬೋಟಿಂಗಾ ಕಯಾಕಿಂಗಾ? ಬೋಟಿಂಗ್ ಹೋಗೋಣ, ಇಲ್ಲ ಅಷ್ಟು ಕೈಯೆಲ್ಲ ನೋವು ಬಂದ್ಬಿಡುತ್ತೆ.
ಬೋಟಿಂಗ್ ಮಾಡೋಣ, ಕಯಾಕಿಂಗು ಕೋರ್ ಸ್ಟ್ರೆಂತ್.
ಎರಡು ಅದೇ ಜಾಗಕ್ಕೆ ಕರ್ಕೊಂಡು ಹೋಗ್ತೀರಲ್ಲ? ಹ್ಞೂ ಹ್ಞೂ. ಕಯಾಕಿಂಗ್ ಪ್ರೈಸ್ ಹೇಳ್ಬಿಡ್ತೀನಿ. ಬೋಟ್ ತೊಗೊಂಡ್ರೆ ಮುನ್ನೂರು ರೂಪಾಯಿ, ಕಯಾಕಿಂಗ್ ಮಾಡ್ತೀರಾ ಅಂದರೆ ನಾಲ್ನೂರು ರೂಪಾಯಿ. ಅಲ್ಲ ಸಾರಿ, ಉಲ್ಟಾ, ಕಯಾಕಿಂಗ್ ಅಂದರೆ ಮುನ್ನೂರು ರೂಪಾಯಿ, ಬೋಟ್ ತೊಗೋತೀರಾ ಅಂದರೆ ನಾಲ್ನೂರು ರೂಪಾಯಿ. ಸೊ ನೀವು ಕ್ರೌಡಲ್ಲಿ ಬಂದರೆ ಸ್ವಲ್ಪ ಕಮ್ಮಿ ಮಾಡ್ತಾರೆ. ಹೆಂಗಿದೆ ನೋಡಿ ಜಾಗ.
ಸಂಜೆ ಬೀಚಿಗೆ ಎಂಟ್ರಿ ನಾವು. ನೋಡು, ನನ್ ಮನೋಜ್ ಅಂತ.
ಇವರು ಅವರ ವೈಫ್ಗೆ ತೋರಿಸ್ತಾ ಇದ್ದಾರೆ, ವರ್ ವರ್ಚುವಲ್ ಆಗಿ ಟ್ರಿಪ್ ಓಡಿಸ್ತಾ ಇದ್ದಾರೆ.
ಹಾ ಹಾಯ್, ನಮಸ್ಕಾರ ಗುರು. ವರ್ಚುವಲ್ ಟ್ರಿಪ್ ಓಡಿಸ್ತಾ ಇದೀವಿ.
ಇನ್ನೊಂದು ಸ್ನೇಹಿತರೆ, ವೀಕ್ ಡೇ ಅಲ್ಲಿ ಬಂದರೆ ಒಳ್ಳೇದು, ವೀಕೆಂಡಲ್ಲಿ ಬಂದರೆ ಆಬ್ವಿಯಸ್ಲಿ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ಪ್ರೈಸು ವೇರಿ ಆಗ್ಬೋದು. ಫೋನ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬನ್ನಿ.
ಬೈ ಬೈ.
ನಾವೀಗ ಸದ್ಯಕ್ಕೆ ಇದು ನೋಡಿ ಫೋಟೋ ಶೂಟ್ಸ್ ಜಾಗ.
ಈ ನಿಮ್ ಮಧ್ಯದಲ್ಲಿ ಬರ್ಬೇಡ.
ಹೊಸ್ದಾಗಿ ಮದುವೆ ಆಗಿರೋರಿಗೆಲ್ಲ ಇಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ತೊಗೋತಾರೆ.
ಇಲ್ಲಿ ನೋಡಿದ್ರೆ ಪಿಕ್ಚರ್ ಹೊಡಿತೀವಪ್ಪ. ಕನ್ನಡಕ ತೆಗೆದ್ಬಿಟ್ಟು ಯಾಕೆ ಮಾಡೋದನ್ನ.
ಕೈಯಲ್ಲಿ ಬಟ್ಟೆ ಹಿಡ್ಕೊಂಡು ಒಕ್ಕೊಂತರ ಇದೆಯಾ?
ಎಲ್ಲರೂ ಬರ್ಲಿ ಒಳಗೆ, ಬ್ಯಾಲೆನ್ಸ್
ಫಸ್ಟ್ ಒಬ್ರು ಆ ಕಡೆ ಈ ಕಡೆ ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಆಗುತ್ತೆ. ನೀವು ಆ ಕಡೆ
ಬಾರ ಬೇಗ.
ಇರು ಮನೋಜ್.
ಏ ಬಂದ್ರಪ್ಪ ಬೇಗ, ಸುಡ್ತಾ ಇದೆ.
ನೆಕ್ಸ್ಟ್
ಮಗಚ್ಬಿಡ್ತೀರಾ? ಏನ್ ಬ್ರೋ ಅಲ್ಲಾಡ್ತಿದೆ?
ಬರ.
ಇಟ್ಟು ಇಟ್ಕೊಂಡಿದೀರಾ?
ಅವ್ನು ಅಲ್ಲೇ ಕೂತ್ಕೊಂಡ್ಬಿಟ್ಟ. ಬದ್ದ ಬದ್ದ ಬದ್ದ, ಇಳ್ಸೋ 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 ಇಳ್ಸೋ.
ಸರಿನಾ?
ಆ ಈಗ ಬಂದ, ಈಗ ಅಲ್ಲರ್ಸ್ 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 ಅಲ್ಲರ್ಸ್. ಅಲ್ಲಾಡ್ಸು ಅಲ್ಲಾಡ್ಸು. ಆ ಬಾಯ್ ಬಾಯ್. ಏ ಹೊಡಿಯೋರು ನಮ್ದು ಹೊಡಿರಪ್ಪ.
ಇವ್ರು ನೆಕ್ಸ್ಟ್ ಮ್ಯಾಚ್ ಅಲ್ಲಿ.
ಏನ ಯಾರ್ದು ಏನೋ ಕಾಣ್ತಾ? ಏ ಇಲ್ಲಿ ನೋಡ್ರ ಎಲ್ಲಾರು. ಏ ಆ ಕಡೆ ಹೋಗ್ತಾ ಇದೆ ಕ್ಯಾಮ್ರಾ, ತೆಗಿಯೋ.
ಏ ನೋಡ ಬಿಡೋಣ ಇವತ್ತು ಯಾರು ರೇಸಲ್ಲಿ ಹೋಗೋದು ಅಂತ. ಏ
ಒಂದ್ ಸ್ವಲ್ಪ ಬೋಟ್ ತಣ್ಣಗಿದ್ರೆ ಚೆನ್ನಾಗಿರೋದಲ್ಲ.
ಇಲ್ಲೂ ಎ ಸಿ ಹಾಕ್ಸದ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮೊಸ್ಲೆ ಗಿಸ್ಲೆ ಇಲ್ಲ ತಾನೆ?
ಆಯ್ತು, ಆಮೇಲೆ?
ಏನ್ ಸೂರ್ಯ ಅದು? ಮ್ಯಾಂಗ್ರೋ ಮ್ಯಾಂಗ್ರೋ ಫಾರೆಸ್ಟ್ ಇದೇನಾ?
ಎಲ್ಲಿದೆ ಮ್ಯಾಂಗ್ರೋವ್?
ಮ್ಯಾಂಗ್ರೋವ್ ಫಾರೆಸ್ಟ್ ಎಷ್ಟು ಪೀಸ್ಫುಲ್ ಆಗಿದೆ ಅಂದ್ರೆ ಸಖತ್ತಾಗಿದೆ.
ಮ್ಯಾಂಗ್ರೋವ್ಗೂ ಮ್ಯಾಂಗೋಗೂ ಡಿಫ್ರೆನ್ಸ್ ಏನಾ? ಮ್ಯಾಂಗ್ರೋವ್ಗೂ ಮ್ಯಾಂಗೋಗೂ?
ಮ್ಯಾಂಗ್ರೋ
ಮ್ಯಾಂಗ್ರೂವ್ ಅಲ್ಲಿ ಮ್ಯಾಂಗೋ ಬೆಳೆಯಲ್ಲ.
ಹೌದಾ? ಮ್ಯಾಂಗೋ
ಎಷ್ಟು hour sir? One hour.
One hour
One hour ನೀವು ಒಬ್ರೇ ಹೊಡಿತೀರಾ? ಕೊಡಿ, ನಾನು ಸ್ವಲ್ಪ ಹೊಡಿತೀನಿ.
ಒನ್ ಅವರ್ಗೆ ಮುನ್ನೂರು ರೂಪಾಯಿ ಆದ್ರೆ ವರ್ತು ಗುರು.
ಏಡಿದು ಅದು.
ಓ ಬೋಟ್ ಪಕ್ಕ ಪಕ್ಕದಲ್ಲೇ ಬರ್ತಾ ಇದೆ. ಇದೇನಿದು?
ಏಯ್ ನೀವು ಬಗ್ಗಿದ್ರೆ ಬಾಲ್ತಾ ಇದೆ. ಸುಮ್ಮನೆ ರೀ ಇವ್ರು, ಅವ್ರಿಗೆ ಕಷ್ಟ ಆಗುತ್ತೆ. ಈ ಹುಡುಗ ನಮ್ ಬೋಟಿಗೆ ಬಂದ್ರೆ ನಿಂಗೆ ಇದು ಆಗ್ತಾ ಇರ್ಲಿಲ್ಲ ತಳ್ಳಕ್ಕೆ.
ಅದಕ್ಕೆ ಅವ್ರನ್ನ ಕಳ್ಸ್ದ.
ನಮ್ ಘಟಗಳು ನೋಡಿ ಹೆಂಗಿದಾರೆ ಇಲ್ಲಿ. ಇಲ್ಲೊಂದ್ ಘಟ, ಅಲ್ಲೊಂದ್ ಘಟ. ಓ ಭಯಂಕರ ಮಳೆ.
ಏಯ್ ಸಾಲಿಗ್ರಾಮಲ್ಲಿ ಇಲ್ಲಿ ಒಂದು ಝೂ ಬೇರೆ ಇದೆಯಲ್ಲ, ಹದ್ದೆಲ್ಲ ಸಾಕ್ತಾರಲ್ಲ.
ಅಲ್ಲ ಅಲ್ಲ ಅಲ್ಲ, ನಮ್ಗೆ ನೀರು ಹೊಡೆಯಂಗಿದ್ದಾರೆ.
ಮ್ಯಾಂಗ್ರೂವ್ ಫಸ್ಟ್ ಪಾಯಿಂಟ್.
ಹಾ ಇಲ್ಲಿ ನಿಂತ್ಕೊಂಬೇಕು. ಏ ಬಿತ್ತು ಬಿತ್ತು ಮ್ಯಾಂಗ್ರೋವ್ ಬಿತ್ತು, ಮ್ಯಾಂಗ್ರೋವ್ ಬಿತ್ತು.
ಏನಿದು ಪರವಾಗಿಲ್ಲ, ಇಷ್ಟಾದ್ರೂ ನೀರಿದೆ. ಒಂದ್ ಟೈಮಲ್ಲಿ ಬ್ರೋ ಫುಲ್ ಮಣ್ಣು ನಡ್ಕೊಂಡು ಹೋಗೋದು.
ತರ ಅಲ್ಲಾಡ್ತಿದೆ.
ಏ ಏನಿಲ್ಲ, ಇಲ್ಲ ನೋಡ, ಹಿಂಗಂದ್ರೆ ಹಿಂಗನ್ನು, ಹಿಂಗಂದ್ರೆ ಹಿಂಗನ್ನು ಅಷ್ಟೇ. ಎಷ್ಟು ಎದುರ್ತಾನೋ ಸೂರ್ಯ ಅಲ್ಲಿ. ಎರಡಡಿ ನೀರಿದೆ ಕಣ, ಸಾಮಾನು ಅದ್ರ ಕೆಳಗೆ ಹೋಗಲ್ಲ ಕಣ.
ನಾನು ಕರೆಕ್ಟಾಗಿ ಎರಡು ಬ್ಯಾಲೆನ್ಸಿಂಗ್ ಇಟ್ಟಿದ್ದೀನಿ ಕಾಲ್ನ.
ಏನ್ನ?
ಹ್ಮ್ ನೀರ ರಭಸ ಜಾಸ್ತಿ ಇರುತ್ತೆ.
ಅಣ್ಣ
ಇದು ಎಷ್ಟು ನೀರಿದೆ ಇಲ್ಲೇ? ಎರಡೇ ಎರಡಾ
ಇಲ್ಲಿಗ ಮೂರ್ ನಾಲ್ಕು ಫೀಟ್ ಇದೆ.
ಅಷ್ಟೇ.
ಯಾನಿತ ಕುಲ್ಲೋಡ ಕೂತ್ಕೋತೀನಿ ಗುರು ಹಾಗಾರೆ.
ಇದೇನಿದು ಶರಾವತಿನ ಇದು?
ಇದು ಸೀತಾ ನದಿ.
ಸೀತಾ.
ಸೀತಾ, ಸೀತಾ ನದಿ. ವಾವ್,
ಅಲ್ಲಿ ನೋಡೋ, ಅಲ್ಲಿ ನೋಡೋ, ಹೆಂಗಲ್ಲಾಡಿಸ್ತಾರ ನೋಡೋ, ಅಲ್ಲಿ ನೋಡ್ರ ಕಳೀರಲ್ಲ.
ಒಂದೊಂದು ನದಿ ಹೆಸರುಗಳು ಎಷ್ಟು ಚೆನ್ನಾಗಿದೆ ನೋಡಿ. ನೇತ್ರಾವತಿ, ಸೀತಾ, ಕಾವೇರಿ.
ಇಲ್ಲಿ ನಮ್ದಂಗ ಒಂದ್ಸರಿ ಕಡೆಗೆ ಅಂದ್ರೆ ಕಿಟಕಿ
ಆ ನಮ್ದಂಗ ಅಲ್ಲಾಡ್ಸಕ್ ಹೋದ್ರೆ
ಲೋಡ್ ಜಾಸ್ತಿನಾ? ಲೋಡ್ ಇರೋ ಇಳಿಸ್ಬಿಡೋಣ.
ಹೊಸದಾಗಿ ಪ್ಯಾರಡೈಸ್ ಹೈಕಿಂಗ್ಗೆ ಅಪಾಯಿಂಟ್ ಆಗಿರುವಂತ ದರ್ಶನ್ ಅವರು ಎಷ್ಟು ಚೆನ್ನಾಗಿ ಹೊಡಿತಾರೆ ಅಂದ್ರೆ ಮುಟ್ಟು,
ಮುಟ್ಟ ಏನ್ ಮುಟ್ಟಂದ್ರೆ
ಅದ್ ಕೊಡಿ ಇಲ್ಲಿ, ನಾನೊಂದ್ಸತಿ ಮಾಡ್ತೀನಿ.
ಅದನ್ ಮುಟ್ಟು ಅಂತಾರೆ.
ಏನ್ ಒಂದ್ಸರಿ ಮಾಡಕ್ ಏನದು?
ಮುಟ್ಟು ಅಂದ್ರೆ ಅದೇ ಆಚೆ. ನೋವು ಬಂತು.
ಆ ಒಂದ್ಸರಿ ಅಲ್ಲಾಡ್ಸು ಬೋಟು.
ಹತ್ತು ಫೀಟ್ ಅಂತ ಡೀಪು. ಈ ಕಡೆ ತಾಂಡ ಹೋಗ್ಬಿಡಿ, ಹಿಂಗೋಗಿ ಹತ್ತು ಫೀಟ್ ಕಡೆ ಹೋಗ್ಲೇ ಬಿಡಿ ನೀವು.
ಹತ್ತು ಫೀಟ್ ಇದೆಯಂತೆ
ಏನು
ಆರಾಮಾಗಿ ಗಾಯ್ಸ್, ಟೆನ್ ಫೀಟ್ ಇದೆ, ಹುಷಾರು.
ನೋಡಿ ಸ್ನೇಹಿತರೆ. ಈ ಸಲ ಒಳ್ಳೆ ನೀರಿರೋ ಟೈಮಲ್ಲಿ ಬಂದಿದ್ದೀವಿ.
ಅವಳು ಕೂತ್ಕೊಂಡೆ ಬಿಟ್ಲು ಪಾಪ.
ಮಳೆನೂ ಇಲ್ಲ, ಬಟ್ ವೆದರ್ ಸ್ವಲ್ಪ ಬಿಸಿಲಿದೆ.
ಅಣ್ಣ ಬ್ರೋ, ಅವ್ರ ಎತ್ತಾಕಿ ಅವ್ರು ಹೇಳ್ತೀನಿ. ನೀರು ಹೋಗುತ್ತೆ ನೋಡಿ ರಭಸ. ಅಲ್ಲ ನಿಮ್ಗೆಲ್ಲ ಹೇಳಿದ್ರದು ಇಲ್ಲಿ ನೋಡಿ ಇದು ಮಾಡ್ತಾರೆ.
ಪೀಸು ನಮ್ ಗ್ರೂಪ್ ಬಿಟ್ರೆ ಯಾರು ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ತೋರಿಸ್ತಾ ಏನ್ ರಬ್ಸ.
ಓಹೋ ಹೋ ಹೋ ಹೋ.
ಅವ್ರನ್ನ ಮುಂದೆ ಬಿಡಿ, ವಿಡಿಯೋ ಮಾಡ್ಲಿ ಅವರು.
ಏಯ್ ನಿಂತ
ಇನ್ನೊಂದು ಫಾರೆಸ್ಟ್ ಒಳಗಡೆ ಹೋಗ್ತಾ ಇದೀವಿ, ಲೆವೆಲ್ ಟು.
ಏನು ಲೆವೆಲ್ ಟು ಆಫ್ ರೋಡಿಂಗ್ ಇದು?
ಸೈಕ್ ಆಗಿದೆ.
ಏ ಏ ಸೈಡ್, ಆ ಕಡೆ
ಅನೂಪ ಸ್ವಲ್ಪ ಲೆಫ್ಟ್.
ಆ ಕಡೆ ಆ ಕಡೆ ಈ ಕಡೆ ಬರ ಬರ್ತಿದೆ, ಆ ಕಡೆ ಸ್ವಲ್ಪ.
ಇದು ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು. ನಾನು
ಏ ಸೂರ್ಯ ಎದಳ ಸೈಯೋಗತ್ತೆ.
ಬೋಟು ಟಾಪಿ ಹೊಡೆದ್ ಬಿಡುತ್ತೆ.
ವೀಲಿ ಹಿಂದೆಯಿಂದ ಮುಂದಕ್ಕೆ ವೀಲಿ.
ಮ್ಯಾಂಗ್ರೂವ್.
ಮೂರನೇ ಪಾಯಿಂಟಾ?
ಕರ್ನಾಟಕ ಶೇಪ್ ಐತೆ ಇದು.
ಏನೋ ನಕ್ಷೆನಾ?
ಕರ್ನಾಟಕ ಮ್ಯಾಪ್ ಶೇಪ್ ಇದೆಯಂತೆ. ಇದು ಕರ್ನಾಟಕ ಶೇಪ್ ಇದೆ ಅಂತ ಇದು.
ಎಲ್ಲಿದೆ
ಡ್ರೋನ್ ಶಾಟ್ ಕೊಡಿ, ಬರುತ್ತಂಗೆ ಮೇಲಿಂದ.
ಎಲ್ಲಿದೆ?
ಪ್ರಮೋದಣ್ಣ ನೀವು ಇತ್ತರ್ಬೇಕಾಯ್ತು ಡ್ರೋನ್.
ಡ್ರೋನ್ ತರ್ಬೇಕಾಯ್ತು. ಇನ್ನೊಂದು ಮಾಹಿತಿ ಹೇಳಿದ್ರು, ಈ ಮ್ಯಾಂಗ್ರೋವ್ ಫಾರೆಸ್ಟು ಮೇಲಿಂದ ನೋಡಿದ್ರೆ ನಕ್ಷೆ ಕರ್ನಾಟಕ ಮ್ಯಾಪ್ ಡಿಸೈನ್ ಆಲ್ಮೋಸ್ಟ್ ಹೋಲುತ್ತಂತೆ. ಏಯ್
ಯಾಕೆ ಯಾರು ಮಾಡಿದ್ದದ?
ನಾನು ನಿಂತ್ಕೊಂಡೆ.
ಬ್ಯಾಲೆನ್ಸ್ ತಪ್ಪ ನೀನ್ ನಿಂತಿದ್ದಕ್ಕೆ.
ವಾವ್, ಇದು ಚೆನ್ನಾಗಿದೆ.
ತಲೆ ತಲೆ ಬಗ್ಗಿಸ್ಬೇಕು.
ಸಂಜೆ ಆಗ್ತಿದ್ದಂಗೆ ಇದು ನೀರಿನ್ನೂ ಡೌನ್ ಆಗುತ್ತಂತೆ. ಸೊ
ಇಬ್ರು
ಏನೋ ಮಾಡ್ತಾರೆ ನಮ್ಮ ಭೀಮಾ ಅವ್ರು ಇವತ್ತು. ಹಿಂದೆ ಕೂರ್ಸ್ಬಿಟ್ಟು ಇವ್ರನ್ನ.
ಮಿಸ್ ಆಗಿ ಮುಂದೆ ಹೋಗ್ತಿದ್ದೀರಾ.
ಹ್ಮ್
ಏಯ್
ಯಾರೋ ಮುಂದೆ ಬಿಟ್ಟಿದವ್ರನ್ನ
ನಾನೇ ಬಂದಿದ್ದು.
ಬೋಟ್ ಓವರ್ಲೋಡ್ ಆಗಿದೆ, ಇಳಿತಾ ಇಲ್ಲ.
ಎಗರ್ಬಿಟ್ಟು ಅಲ್ಲಿ ಬರ್ಲಾ? ಏಯ್ ಸೇಕಾಗೋಯ್ತೆ. Stop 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 stop.
ನೋಡಿ ಎಸ್ಕೇಪ್ ಆಗ್ಬಿಟ್ಟ.
ನಿಮ್ದ್ರಲ್ಲಿ ಇಲ್ಲಿವರೆಗೂ ಗೊತ್ತೇ ಇಲ್ಲ. ಲೋ ಇದು ಜಾಸ್ತಿ ಆಗುತ್ತೆ ಅಲ್ಲಿ ಬಿಸಾಕಿದ್ದು. ಹಾ ಇಷ್ಟೇ ಅಲ್ಲ.
ಮರದ ಬೇರು.
ಅಂತ ಮಕ್ಕಳು ಕೊಡೋದ ಅಂತ.
ಏನದು ಆ ಹೆಸರು? ಕೆಂಚುಳ್ಳಿ.
ಕೆಂಚುಳ್ಳಿ ಹಾವಲ್ಲ, ಮೀನ್ ಹೆಸರು.
ಮಕ್ ಮೀನು ಮಕ್ಳಿಗೂ ಕೊಡ್ಬೋದಂತ ಆಟ ಆಡಕ್ಕೆ, ಆ ಥರ ಹಾವುಗಳಿದೆ ಅಂತ ಇಲ್ಲಿ.
ನೀರಲ್ಲೇ
ಹಾವಲ್ಲ, ಮೀನು.
ಮೀನು ಮೀನು.
ನೀರಲ್ಲೇ ಉಂಟಲ್ಲ, ಚಿಕ್ಕ ಫಿಶ್ ಹಿಡಿದು ತಿಂದು ಬೆಳೀತದೆ.
ಹಾಂ. ಓ,
ಅಣ್ಣ, ಎಲ್ಲರೂ ನಿಲ್ಸ್ಬೋದಾ? ಅಲ್ಲಿ ನಡಿಬೋದಾ?
ಯಾವುದು
ಇಲ್ಲಿ ಯಾವ್ದಾದ್ರು ಬೋಟ್ ನಿಲ್ಸಿ ಆ ಕಡೆ ನಡಿಬೋದಾ?
ಬ್ರಾಂಚಸ್ ಮೇಲೆ
ಕೆಸರು, ಇಲ್ಲಿ ಕೆಸರು, ಹೊರಗಡೆ ಹೋಗ್ಬೇಕು.
ಅಲ್ಲ, ಈ ತರ.
ಈಗ ಈಗ ಇಲ್ಲ ಆಗುದಿಲ್ಲ, ನೀರು ಕಡಿಮೆ ಇಲ್ಲ, ನೀರು ಫುಲ್ ಉಂಟಲ್ಲ, ಕಡಿಮೆ ಇದ್ದಾಗ ಹೋಗ್ಬೋದು, ನಡಿಬೋದು, ಒಲಿ ನೀರಲ್ಲಿ ಆಟ ಆಡ್ಬೋದು,
ಯಾಕೆ ಆಸೆ ಇದೆಯಾ ಸೂರ್ಯ?
ಅನೂಪ್.
ಅಯ್ಯೋ, ಫುಲ್ ಕೊಚ್ಚಾಗತ್ ಬ್ರೋ.
ಫ್ರೆಶ್ ವಾಟರ್ ಆಟ ಆಡ್ಬೋದು.
ಯಾರೋ ಬಿಡ್ತಿರೋದ ನೀರಿಲ್ಲಿ? ನೀರ್ ಬಿಡ್ತಿರೋದ ಇಲ್ಲಿ?
ಅಲ್ಲ, ರಿವರ್ಸ್.
ದೇವರು ಬಿಡ್ತಾ ಇರೋದು
ನದಿನೇ.
ಸಮುದ್ರದಿಂದ ಬರುದು, ಸಮುದ್ರದಿಂದ ಬಂದು ಸಮುದ್ರಕ್ಕೆ ಹೋಗುದು,
ನದಿ.
ಓ, ಸಂಜೆ ಆರು ಗಂಟೆ ನೀರ್ ಖಾಲಿ ಆಗ್ಬಿಡುತ್ತಾ?
ಖಾಲಿ ಆಗುತ್ತೆ. ಈಗ ರಿವರ್ ಹೋಗ್ತಾ ಉಂಟಲ್ಲ,
ಅದೇ ಅವ್ರು ಇಲ್ಲಿ
ಹಾ,
ಸಂಜೆ ಆರು ಗಂಟೆವರೆಗೂ ಡೌನ್ ಆಗ್ತಾ ಹೋಗ್ತದೆ.
ಇಲ್ಲಿ ಬೇಡ ಅಂತ ಹೇಳ್ತಾರ ಅವ್ರು.
ಹೌದಾ? ಆಮೇಲೆ ರಾತ್ರಿ
ನೀರು ಕಡಿಮೆ ಇದ್ದಾಗ ಹೋಗ್ಬೋದು, ನೀರ್
ಬರೀ ಕಪ್ಪೆ.
ಏನೋ ಶಬ್ದ ಮಾಡ್ತಿದ್ಯಲ್ಲೋ,
ಜಾಸ್ತಿ ಇದೆ ಅಂತ ಇಲ್ಲಿ.
ಅಣ್ಣ, ಸಮುದ್ರದ ನೀರೇನ ಇದು? ಉಪ್ಪಿದ್ಯಾ?
ಕುಡಿದ್ ನೋಡು.
ಓ, ಇದು ನದಿ ಅಲ್ಲ ಹಾಗಾರೆ.
ಇಲ್ಲಿಂದ ಐದು ಕಿಲೋಮೀಟರ್ ಆಗುತ್ತೆ ಸಮುದ್ರಕ್ಕೆ.
ಓ
ಇಲ್ಲಿಂದ ಹೆಂಗಿದೆ ಮತ್ತೆ?
ಸ್ನೇಹಿತರೆ, ನಂಗೆ ಇದು ಗೊತ್ತಿರಲಿಲ್ಲ. ನೋಡಕ್ ನದಿ ಥರ ಇದೆ, ಬಟ್ ಉಪ್ಪು ನೀರಂತೆ. ಸಮುದ್ರದಿಂದನೇ ಬರುತ್ತಂತೆ, ಸಂಜೆ ಆಗ್ತಾ ಖಾಲಿ ಆಗುತ್ತಂತೆ, ವಾಪಸ್ ಸಮುದ್ರಕ್ಕೆ ಸೇರುತ್ತಂತೆ.
ಏನ್ ಕೆಳಗೆ ಹೋಗ್ತಾ ಇರ್ತೀವಿ ಆಮೇಲೆ.
ನೀರು ಖಾಲಿ ಆದ್ರೆ ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲ,
ಹಾ,
ವಿಚಿತ್ರ ಗುರು ಇದು.
ನಡ್ಕೊಂಡು ಬರ್ಲಿಕ್ಕೆ ಆಗಲ್ಲ, ಬೋಟು ಬರಲ್ಲ.
ಹೌದಾ? ಸಂಜೆ ಹೊತ್ತು.
ಹೌದಾ?
ಸಂಜೆ
ಇಲ್ಲಿ ನೋಡಿ ಬ್ರಾ, ಸರಿ ಬ್ರಾ, ಇದ್ರ ಮೇಲೆ ನೋಡಿ.
ಸಂಜೆ ಅಂತಲ್ಲ, ಇವತ್ತೀಗ
ಹ್ಞೂ.
ಕ್ರೇಜಿ ಅಣ್ಣ, ಇದು ವಿಡಿಯೋ ಮಾಡಿ.
ಆರು ಗಂಟೆ ಆದ್ರೆ ನಾಳೆ ಆರೂವರೆ ಆಗುತ್ತೆ,
ಇದು ಇಲ್ಲಿ ಇಲ್ಲಿ ಇದು ಇದು ಇಲ್ಲಿ
ಓ
ನಾಡಿದ್ದು ಏಳು ಆಗುತ್ತೆ, ಅರ್ಧ ಅರ್ಧ ಗಂಟೆ ಲೇಟು.
ಮಾಡುತ್ತೀರಿ.
ಓ
ಬೆಳಿಗ್ಗೆ ಕೂಡ ಅಷ್ಟೇ. ಫಿಶ್ ನೋಡಿ, ಫಿಶ್ ಕೊಡ್ತು.
ಹಾ,
ಅಯ್ಯೋ, ಮೊದ್ಲೇ ಹೇಳಿರಿ.
ಒಲ್ಲಿ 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 ಫಿಶ್, ಒಲ್ಲಿ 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 ಒಲ್ಲಿ.
ಓ, ಅಲ್ಲಿ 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 ಮೀನು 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 ಮೀನು.
ಇಲ್ಲ ಇಲ್ಲ, ಅಲ್ಲಿ ಜುಪ್ ಅಂತ ಹೋಯ್ತು ನೋಡು.
ನಿಮ್ ಹಿಂದ್ಕೋತೀನಿ ಹೋಗೋಗಿ ಸಿಗ್ತದೆ.
ಬ್ರೋ, ನಮ್ ರೂಮ್ ಹೋಗೋಣ
ನೀಟಾಗಿ ಬರ್ತದೆ.
ಏ ನಂದೊಂದು ಪಿಕ್ ಬೇಕಾತರ.
ಒಂದ್ ಕಾಲ್ ಕಟ್ಟು.
ಅಲ್ಲಿ ಏನಿದೆ ಆಟ ಗೇಮ್ಸು?
ಯಾವುದು ಗೇಮ್ಸ್ ಏನಿಲ್ಲ.
ತಡಿ, ನಾನು ಸ್ವಲ್ಪ ಹಿಂದೆ ಹೋಗ್ತೀನಿ.
ಯಪ್ಪ, ನೀವ್ ಹಿಂದೆ ಹೋದ್ರೆ ನಾವು ಕೆಳಗೋಗ್ಬಿಡ್ತೀವಿ ಗುರು.
ಬಲೆ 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 ಎಲ ಎಲ
ನೋಡಿ ಅಲ್ಲಿ ಜಾಯ್ನ್ ಆಗ್ತಾ ಇರೋದು, ಕಲರ್ ನೋಡಿ ಹೆಂಗ್ ಚೇಂಜ್ ಆಗುತ್ತೆ. ಇದೆ ಮ್ಯಾಂಗ್ರೋ ಫ್ರೂಟ್.
ಕೊಡಿಲಿ.
ಮ್ಯಾಂಗ್ರೋವ್ ಫ್ರೂಟ್ ಇದು ಸ್ಟಾರ್ಟ್ ಅಷ್ಟೇ ಈಗ ಸೀಸನ್ ಅಲ್ಲಿ, ಇನ್ನು ಮೂರು ತಿಂಗಳಲ್ಲಿ ದೊಡ್ಡದಾಗುತ್ತೆ.
ಸೊ ಈ ಜಾಗದ ಹೆಸರು ಈ ಮರದಿಂದ ಮ್ಯಾಂಗ್ರೋ ಫಾರೆಸ್ಟ್ ಅಂತ.
ಎಷ್ಟು ದೊಡ್ಡದಾಗತ್ತೆ? ಏನ್ ಮಾಡ್ತಾರೆ ಇದ್ರಲ್ಲಿ?
ಅದರಲ್ಲಿ ಬೆಳ ಗಿಡ ಬರ್ತದೆ, ಅದಕ್ಕೆ ಬೇರು ಬರ್ತದೆ, ಅದೇ ಕಸಿ ಮಾಡ್ತಾರೆ ಅಷ್ಟೇ.
ಮ್ಯಾಂಗ್ರೋ.
ಅದಕ್ಕೆ ಬೇರು ಬಂದು ಆ ಬೇರಿಂದ ಮರಳನ್ನು ಊತಾಕಿದ್ರೆ ಗಿಡ ಬೆಳೀತದೆ.
ಹ್ಞೂ,
ಇದಕ್ಕೆ ನೀರೆಲ್ಲ ಜಾಸ್ತಿ ಬೇಕಲ್ಲ ಅಣ್ಣ?
ಹಾ, ಜಾಸ್ತಿ ಬೇಕು. ಇಲ್ಲ,
ಹ್ಮ್.
ಏ, ನಾವೇ ಗೆದ್ದಿದ್ದು. ಅಲ್ಲಾಡ್ಸೋ ಕಾಂಪಿಟೇಷನ್ ಅಲ್ಲಿ
ಸೈಡ್ ಹಾಕಿ ನೋಡೋಣ.
ಸ್ಪೀಡು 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 ದಾಟ್ಬಿಟ್ರೆ ಕಷ್ಟ.
ಬೇಡ ಚಾಲೆಂಜ್.
ಅವ್ನು ಹೊಡಿತಾ ನೋಡೋಣ ಜೋರಾಗೆ.
ಹೊಡೀರಿ ಹೊಡೀರಿ, ನಮ್ದೇ.
ನುಗ್ಲಿ ನುಗ್ಲಿ ಬನಾನ.
ಇವಾಗ
ಇದು ಅಣ್ಣ ಅವ್ರಿಗೆ thank you.
Thank you.
ಮಿತ್ರಣ್ಣ, thank you.
thank you Guru.
ಬನ್ನಿ ಬನ್ನಿ, ನೆಕ್ಸ್ಟ್ ಬನ್ನಿ.
ಹಾ, ಬರ್ತೀವಿ.
ಒಬ್ಬೊಬ್ಬರೇ ಬನ್ನಿ ಸರ್, ಒಬ್ಬೊಬ್ಬರೇ ಬನ್ನಿ.
ನಮ್ದು ಇನ್ನೊಂದು ಬೋಟ್ ಎಲ್ಲ ಐತಾ?
Much, much, much later.
ಶುರು ಹಚ್ಕೊಂಡ್ ವಿಡಿಯೋ. ಅದು ಹಗ್ಗ ಏನ್ ಹಾಕೋದು ಬೇಡವಾ, ಅದಾಗೆ ಬರುತ್ತೆ.
ಸ್ನೇಹಿತರೆ, ಉಡುಪಿ ಹತ್ರ ಕ್ರೀಮ್ ಬೋಲ್ ಹೋಟೆಲಲ್ಲಿ ನೋಡಿ, ಕೆಳಗಡೆ ಐಸ್ ಕ್ರೀಮ್ ರೆಡಿ ಮಾಡ್ತಾರೆ.
ಅಲ್ಲಿ ಬಂದಾಗ ತೋರಿಸಿ
ಎಲ್ಲ ತಿಂದು ಹೆಂಗೆ ಖಾಲಿ ಮಾಡಿದ್ದಾರೆ ನೋಡಿ. ಸೂರ್ಯ, ನೀವೇನು ಮಾಡ್ತಿದ್ದೀರಿ? ಎಲ್ಲ ಮಿಕ್ಸು
ಸರ್. ಒಂದ್ಸರಿ ಕೆಳಗ್ ಕಳಿಸಿ ಮೇಲ್ ಬರ್ಸಿ.
ಬೇಡ ಬಿಡಿ, ಬಂದ್ಬಿಡ್ತು ತಗೊಳ್ಳಿ.
ಸೌಟ್ ಕೊಡಲ್ವಾ ಇವರು? ನಿಜ
ಸೌಟ್ ಕೊಡ್ತಾರೆ.
ನಿಂದೆ ಕಣ ಅಲ್ಲೇ ಇದೆ ಜರ್ಮನ್ ಶೆಪರ್ಡು.
ಸಾಂಬಾರ್ ಸಾಂಬಾರ್ ಚಟ್ನಿ ಬೇಡವಾ? German, what is this called? German
ಏ ಏನದ
ಅವನೇ German chocolate, German chocolate, German shepherd ಅಂತ.
shepherd?
ನಾಯಿ ತಿನ್ನ ಅಲ್ಲ, ನಾಯಿ ತಿನ್ನ ಕೊಟ್ಟಿದ್ದೀರಾ? ಸ್ನೇಹಿತರೆ, ನೀವೇನೋ ಉಡುಪಿ ಹತ್ರ ಅಂದರೆ ಉಡುಪಿ ದೇವಸ್ಥಾನಕ್ಕೆ ಬಂದರೆ ಈ ಕ್ರೀಮ್ ಹಬ್ ಅನ್ನೋ ಐಸ್ ಕ್ರೀಮ್ ಪಾರ್ಲರ್ಗೆ ಬರಲೇಬೇಕು. ಎಷ್ಟು ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಇದೆ ಅಂದರೆ ಬೆಂಗಳೂರವರು ನಾವು ಇದೆಲ್ಲ ತಿಂದೇ ಇಲ್ಲ. ನಾನು ಪಬ್ಬಾಸು ಐಡಿಯಲ್ಲು ಮಂಗಳೂರಲ್ಲಿ ತಿಂದಿದ್ದೀನಿ, ಬಟ್ ಉಡುಪಿಲಿ ಇಷ್ಟು ಒಳ್ಳೆ ಹೋಟ್ಲು, ಸರ್ವಿಸಿಂಗು ಆಮೇಲೆ ಕೊಡೋ ರೀತಿನೂ ಅಷ್ಟೇ ಭಾರಿ ಫಾಸ್ಟು. ಆರ್ಡ್ರ್ ಮಾಡಿದ್ದು ಎರಡು ಮೂರು ಸೆಕೆಂಡ್ ಏನು ಕೊಟ್ಬಿಡ್ತಾರೆ. So you can come and try this. ಆಮೇಲೆ ಆಯಿತು, ನೆಕ್ಸ್ಟ್ ಊಟಕ್ಕೆ ಬಂದಿದ್ದೀವಿ. ಸೊ ಊಟಕ್ಕೆ ಪಾರ್ಸಲ್ ರೂಮ್ ತೊಗೊಂಡೋಗ್ತಾ ಇದ್ವಿ. ಇರುವಂಥ ಜಾಗ ಮಲ್ಪೆಯ food street. Veg non veg ಎಲ್ಲ ಸಖತ್ತಾಗಿ ಸಿಗುತ್ತೆ. ಇದು ಹಿಂದ್ಗಡೆನೆ ಮೀನು ಹರಾಜಾಗ್ತಾ ಇರ್ತಾರೆ ಸಮುದ್ರದಿಂದ ಹಿಡ್ದು ಹಿಡಿದು. ಸೊ ಫ್ರೆಶ್ ಆಗಿ ಹಿಡಿದ್ಬಿಟ್ಟು ತಂದು ಇಲ್ಲೇ ಮಾಡ್ಕೊಡ್ತಾರೆ ಬೆಳಕೊತ್ನಲ್ಲಿ ಬಂದರೆ. ಈಗ ಸಂಜೆ ಆಗಿರೋದ್ರಿಂದ ಆಬ್ವಿಯಸ್ಲಿ ಅಲ್ಲಿ ಮೀನು ಮಾರೋರು ಯಾರೂ ಇಲ್ಲ, ಆದರೂ ಮೀನು ಎಷ್ಟೊತ್ತಿಗಾದ್ರೂ ಸಿಗುತ್ತೆ. ಇದೊಂಥರ ಫುಡ್ ಕೋರ್ಟ್ ಆಫ್ ಮಲ್ಪೆ ಅಂತ ಹೇಳ್ಬೋದು, ಫುಡ್ ಸ್ಟ್ರೀಟ್ ಆಫ್ ಮಲ್ಪೆ.